ಇನ್ನು ಮೈಸೂರು ಒಡೆಯರ್ ಕುಟುಂಬದ ಆಸ್ತಿ ಹಗ್ಗಜಗ್ಗಾಟ ನಡೀತಾ ಇದೆ. ಪುತ್ರ ಒಪ್ಪಿಕೊಂಡಿದ್ದ ಯುನಿಟಿ ಮಾಲ್ಗೆ ರಾಜಮಾತೆ ತಡೆ ಕೊಟ್ಟಿದ್ದಾರೆ. ನೋಡಿ, ವಸ್ತು ಪ್ರದರ್ಶನದ ಜಾಗದಲ್ಲಿ ಮಾಲ್ ನಿರ್ಮಾಣಕ್ಕೆ ಪ್ಲಾನ್ ಆಗಿತ್ತು. ಸರ್ವೆ ನಂಬರ್ 1ರಲ್ಲಿ ಒಟ್ಟು 6.5 ಎಕರೆಯ ಜಾಗ ಇದು. ಅಲ್ಲಿ ಒಂದು ಯುನಿಟಿ ಮಾಲ್ ಅನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಪ್ಲಾನ್ ಆಗಿತ್ತು. ಇದು ಕೇಂದ್ರ ಸರ್ಕಾರದ ಪ್ಲಾನ್. ಮೇಕ್ ಇನ್ ಇಂಡಿಯಾ ಬಲಪಡಿಸೋ ನಿಟ್ಟಿನಲ್ಲಿ ಮಾಲ್ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನ ಹೊಂದಲಾಗಿತ್ತು. ನಿರ್ಮಾಣ ಸ್ಥಳಕ್ಕೆ ಸಂಸದ ಯದುವೀರ್ ಭೇಟಿ ಕೊಟ್ಟಿದ್ರು ಕೆಲ ತಿಂಗಳ ಹಿಂದಷ್ಟೇ. ಅಲ್ಲಿ ಸ್ಥಳದ ಪರಿಶೀಲನೆ ಕೂಡ ಆಗಿತ್ತು. ಇದೀಗ ಮಾಲ್ ನಿರ್ಮಾಣಕ್ಕೆ ಪ್ರಮೋದಾದೇವಿ ಸ್ಟೇ ತಂದಿದ್ದಾರೆ. 193 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಬೇಕಾಗಿದ್ದಂತಹ ಮಾಲ್ ಇದು. ನೋಡಿ, ಮೈಸೂರು ಒಡೆಯರ್ ಕುಟುಂಬದಲ್ಲೇ ಒಂದ್ ರೀತಿ ಹಗ್ಗ ಜಗ್ಗಾಟ ಅಂತ ಹೇಳ್ಬೋದು. ಯಾಕೆಂದ್ರೆ ಯುನಿಟಿ ಮಾಲ್ ಅನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಕುರಿತಂತೆ ಏನ್ ಪ್ಲಾನ್ ಆಗಿತ್ತು, ಇದು ಕೇಂದ್ರ ಸರ್ಕಾರದ ಪ್ಲಾನ್. ಇದು ವಸ್ತು ಪ್ರದರ್ಶನದ ಜಾಗ ಏನಿದೆ ಆ ಜಾಗದಲ್ಲಿ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಉದ್ದೇಶಿಸಲಾಗಿತ್ತು. ಇದಕ್ಕೆ ಸಂಸದ ಯದುವೀರ್ ಒಡೆಯರು ಕೂಡ ಅಲ್ಲಿ ಅಂದ್ರೆ ಈ ಹಿಂದೆ ಕೆಲ ತಿಂಗಳ ಹಿಂದಷ್ಟೇ ಅಲ್ಲಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ರು. ಆದ್ರೆ ಈಗ ಪ್ರಮೋದಾದೇವಿಯರು ಅದಕ್ಕೆ ಸ್ಟೇ ತಂದಿದ್ದಾರೆ. ಹೀಗಾಗಿ ಇದು ಕೋರ್ಟ್ನಲ್ಲಿದೆ. ಹೀಗಾಗಿ ಮುಂದಿನ ನಿರ್ಧಾರ ಯಾವ ರೀತಿ ಕೈಗೊಳ್ಳಲಾಗತ್ತೆ, ಏನ್ ಪ್ಲಾನ್ ನಡೆಯುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅಂದ್ರೆ 193 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಬೇಕಾಗಿದ್ದಂತಹ ಮಾಲ್ ಇದು. ಆದ್ರೆ ಇಷ್ಟು ದಿನ ಅದನ್ನ ವಸ್ತು ಪ್ರದರ್ಶನಕ್ಕೆ ಬಳಸ್ಕೊಳ್ಳಾಗ್ತಾ ಇತ್ತು. ಇದು ನಮ್ಮ ಜಾಗ, ಅಲ್ಲಿ ಯಾವುದೇ ರೀತಿ ಮಾಲ್ ಕಟ್ಟೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ ಹೇಳಿ ಪ್ರಮೋದಾದೇವಿ ಹೇಳ್ತಾ ಇದ್ದಾರೆ. ಒಂದ್ ಕಡೆ ನೀವು ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಇದು ಕೆಲ ತಿಂಗಳ ಹಿಂದಷ್ಟೇ ಸಂಸದ ಯದುವೀರ್ ಒಡೆಯವರವರು ಆ ಜಾಗಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಜುಲೈ 28ನೇ ತಾರೀಕಿನಂದು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ರು. ಆ ದೃಶ್ಯಗಳನ್ನ, ಆ ಫೋಟೋಸ್ಗಳನ್ನ ನೋಡ್ತಾ ಇದ್ದೀರಿ. ಇನ್ನೊಂದು ಕಡೆ ಈಗ ಸ್ಟೇ ತಂದಂತಹ ವಿಚಾರ, ಅದು ಕೂಡ ಮಹಾರಾಣಿ ರಾಜಮಾತೆ ಪ್ರಮೋದಾ ದೇವಿ ಅವರು ಈಗ ಸ್ಟೇ ತಂದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಮ್. ರಾಮ್, ಈಗಾಗಲೇ ಇದನ್ನ ಗಮನಿಸ್ತಾ ಇರೋ ಹಾಗೆ ಈಗ ಯದುವೀರ್ ಒಡೆಯರ್ ಅವರಿಗೆ ಈ ಬಗ್ಗೆ ಎಲ್ಲ ಗೊತ್ತಿತ್ತು. ಸ್ವತಃ ಅವರೇ ಬಂದು ಸ್ಥಳ ಪರಿಶೀಲನೆಯನ್ನ ಮಾಡಿದ್ರು, ಅದಕ್ಕೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಟಿದ್ರು. ಆದ್ರೆ ಈಗ ಪ್ರಮೋದಾದೇವಿ ಅವರು ಸ್ಟೇ ತಂದಿದ್ದಾರೆ. ಏನಿದ್ರ ಅರ್ಥ, ಯಾಕಾಗಿ ಅಂತ ರಾಮ್?
ಮಧು ನಾಗರಾಜ್, ಏನು ಮೈಸೂರಿನ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ 193 ಕೋಟಿ ವೆಚ್ಚದಲ್ಲಿ ಕೇಂದ್ರ ಸರ್ಕಾರದ ಅನುದಾನವನ್ನು ಪಡೆದುಕೊಂಡು ರಾಜ್ಯ ಸರ್ಕಾರ ಯುನಿಟಿ ಮಾಲ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿತ್ತು. ಇದೀಗ ಅದಕ್ಕೆ ಬ್ರೇಕ್ ಬಿದ್ದಿದೆ. ಪ್ರಮೋದಾದೇವಿ ಒಡೆಯರ್ ಅವರು ಅದಕ್ಕೆ ಈಗ ಸ್ಟೇ ತರುವಂತ ಕೆಲಸವನ್ನು ಮಾಡಿದ್ದಾರೆ. ನಾನೀಗ ಅದೇ ಸ್ಥಳದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಸುಮಾರು 6 ಎಕರೆ ಜಾಗದಲ್ಲಿ ಈ ಒಂದು ಸ್ಥಳದಲ್ಲಿ ಒಂದು ಅತ್ಯಾಧುನಿಕವಾದಂತಹ ಮಾಲ್ ಅನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ 193 ಕೋಟಿ ಅನುದಾನದಲ್ಲಿ ರಾಜ್ಯ ಸರ್ಕಾರ ಒಂದು ಪ್ಲಾನ್ ಅನ್ನ ಮಾಡಿತ್ತು. ಮೇಕ್ ಇನ್ ಇಂಡಿಯಾವನ್ನ ಬಲಪಡಿಸಬೇಕು ಮತ್ತೆ ಈ ಒಂದು ಸ್ಥಳದಲ್ಲಿ ಮೈಸೂರಿನ ಜಿಯೋ ಟ್ಯಾಗ್ ಇರುವಂತಹ ವಸ್ತುಗಳ ಮಾರಾಟಕ್ಕೆ ಅನುಕೂಲವನ್ನು ಮಾಡಿಕೊಡಬೇಕು ಅಂತೇಳಿ ಒಂದು ಬೃಹತ್ತಾದಂತಹ ಮಾಲನ್ನು ಕಟ್ಟಲಿಕ್ಕೆ ಸಿದ್ಧತೆ ನಡೆಸಿದ್ರು. ಜುಲೈ 28ರಂದು ಮೈಸೂರು ಕೊಡಗು ಸಂಸದರಾದಂತಹ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಖುದ್ದಾಗಿ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಸ್ಥಳ ಪರಿಶೀಲನೆ ಮಾಡುವಂಥದ್ದು, ಕಾಮಗಾರಿ ಯಾವ ಹಂತದಲ್ಲಿದೆ ಇವೆಲ್ಲವನ್ನು ಸಹ ಪರಿಶೀಲನೆ ಮಾಡಿದ್ರು. ಆದರೆ ಪ್ರಮುಖವಾಗಿ ಈ ಒಂದು ಸ್ಥಳ ಏನಿದೆ ಇದು ರಾಜಮನೆತನದವರಿಗೆ ಸೇರಿದ್ದು, ಸರ್ಕಾರ ಇಲ್ಲಿ ಅನಧಿಕೃತವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದೆ ಅಂತೇಳಿ ಮೊದಲಿಂದಲೂ ಸಹ ನ್ಯಾಯಾಲಯದ ಮೊರೆ ಹೋಗಿದ್ರು. ಆದರೆ ಅದೇ ಸ್ಥಳದಲ್ಲಿ ಕಟ್ಟಡವನ್ನು ಕಟ್ಟಲಿಕ್ಕೆ ಮುಂದಾದ ಸಂದರ್ಭದಲ್ಲಿ ಈ ವಿಚಾರವನ್ನ ನ್ಯಾಯಾಲಯದ ಗಮನಕ್ಕೆ ತಂದಂತಹ ಪ್ರಮೋದಾದೇವಿ ಒಡೆಯರ್ ಅವರು ಇದೀಗ ಇದಕ್ಕೆ ಕೆಲಸಕ್ಕೆ ಅಂದರೆ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಬೇಕು ಅಂತೇಳಿ ಸ್ಟೇ ತರುವಂಥದ್ದಕ್ಕೆ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಈ ಒಂದು ಮಾಲ್ನ ಕೆಲಸ ಏನಿದೆ ಸದ್ಯಕ್ಕೆ ಏನು ಕಾಮಗಾರಿ ಆಗ್ತಾ ಇತ್ತು ಅದರ ನಿರ್ಮಾಣಕ್ಕೆ ತಡೆ ಬಿದ್ದಿದೆ. ಆದರೆ ಮಧು ನಾಗರಾಜ್, ಪ್ರಶ್ನೆ ಇರುವಂಥದ್ದು ಸಂಸದರಾದ ಯದುವೀರ್ ಅವರಿಗೆ ಈ ಒಂದು ಸ್ಥಳ ರಾಜಮನೆತನದವರಿಗೆ ಸೇರಿದ್ದು ಅಂತ ಗೊತ್ತಿದ್ರೂ ಸಹ ಆ ಒಂದು ಕಾಮಗಾರಿಯ ಸ್ಥಳ ಪರಿಶೀಲನೆ ಮಾಡಿದ್ದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಒಂದು ಕಡೆ ಅವರು ಸಂಸದರಾಗಿದ್ದಾರೆ, ಮತ್ತೊಂದು ಕಡೆ ರಾಜವಂಶಸ್ಥರು ಸಹ ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಹುತೇಕ ಮೈಸೂರಿನ ಸಾಕಷ್ಟು ಸ್ಥಳಗಳು ಇದೇ ರೀತಿಯಾದಂತಹ ಒಂದು ರೀತಿ ಚರ್ಚೆಗೆ ಮತ್ತು ವಿವಾದಕ್ಕೆ ಕಾರಣವಾಗಿದೆ ಮತ್ತು ನ್ಯಾಯಾಲಯದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಸ್ಥಳ ರಾಜಮನೆತನದವರಿಗೆ ಸೇರಿದ್ದ ಇಲ್ವಾ ಅನ್ನೋದ್ರ ಬಗ್ಗೆ ನ್ಯಾಯಾಲಯದಲ್ಲಿ ಒಂದು ವಾದ ವಿವಾದಗಳು ನಡೀತಾ ಇರುವಂತಹ ಸಂದರ್ಭದಲ್ಲೇ ಇದೇ ಸ್ಥಳದಲ್ಲಿ ಕೇಂದ್ರ ಸರ್ಕಾರದ ಅನುದಾನವನ್ನು ಬಳಸಿಕೊಂಡು ರಾಜ್ಯ ಸರ್ಕಾರದ ಏನು ಮಾಲ್ ಆಗ್ತಾ ಇದೆ ಅಲ್ಲಿಗೆ ಯದುವೀರವರು ಭೇಟಿ ನೀಡಿದ್ದು ಹೇಗೆ ಅನ್ನೋ ಒಂದು ಚರ್ಚೆ ಸಹ ಈಗ ಆರಂಭವಾಗಿದೆ. ಹೀಗಾಗಿ ಸದ್ಯಕ್ಕೆ ಯದುವೀರವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ.
Okay
Pramoda Devi ಒಡೆಯರ್ ಅವರು ನ್ಯಾಯಾಲಯದ ಮೊರೆ ಹೋಗಿದ್ರು, ಈ ಸ್ಥಳ ನಮ್ಮ ರಾಜಮನೆತನದವರಿಗೆ ಸೇರಿದ್ದು ಅಂತೇಳಿ ಇಲ್ಲಿ ಯಾವುದೇ ಕಟ್ಟಡ ನಿರ್ಮಾಣ ಮಾಡಬಾರ್ದು ಅಂತ ಈಗ ಸದ್ಯ ಅದಕ್ಕೆ ಒಂದು ಸ್ಟೇ ಸಿಕ್ಕುವಂತ ಕೆಲಸ ಆಗಿದೆ. Madhu Nagaraj.
okay Ram, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.